ನಮಸ್ತೆ friends, welcome back to my channel. So ಇವತ್ತು ಬಿಗಿನರ್ಸ್ಗೆ ಯಾರಿಗೆಲ್ಲ ಸೀರೆ ಉಟ್ಕೊಳಕ್ಕೆ ಬರಂಗಿಲ್ಲ ಅವರಿಗಾಗಿ ನಾನು saree draping video ತೊಗೊಂಬಂದೇನಿ. ಈ ವಿಡಿಯೋನ ಸ್ಕಿಪ್ ಮಾಡಲಾರ್ದ ಕೊನೆವರೆಗೂ ನೋಡ್ರಿ. ಮತ್ತು ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತೈತಿ ಪ್ಲೀಸ್ ನನ್ನ ಚಾನಲ್ಗೊಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಸೊ ಬರ್ರಿ ನೋಡ್ಕೊಂಬರೋಣಂತ.
ಇವತ್ತು ಬಿಗಿನರ್ಸ್ಗೆಲ್ಲ ಕ್ವಿಕ್ಕಾಗಿ ಯಾವ ರೀತಿ ಸೀರೆ ಉಟ್ಕೋಬೋದು ಅಂಥೇಳಿ ತೋರ್ಸಾತೇನೆ ನೋಡ್ರಿ. ಇವ ದಡಿ ಪದರಿನ ಸೀರೆ
ಕ್ವಿಕ್ಕಾಗಿ ಮತ್ತು ನೀಟಾಗಿ ಯಾವ ರೀತಿ ಉಟ್ಕೋಬೋದು ಅಂಥೇಳಿ ತೋರ್ಸಾತೀನಿ.
ನೀವು ನನ್ನ ಚಾನಲಿಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಫಸ್ಟಿಗೆ ಸ್ಯಾರಿನ ಈ ರೀತಿಯಾಗಿ ನೀಟಾಗಿ ಟಕ್ ಮಾಡ್ಕೋಬೇಕು ನೋಡ್ರಿ. ಸೀರೆನ ಒಂದು ಸುತ್ತ ಟಕ್ ಮಾಡ್ಕೊಂಡು ಇವಾಗ ಸೆರಗು ಮಾಡ್ಕೊಳತ್ತೀನಿ ನೋಡ್ರಿ. ನಮ್ದು ಸೀರೆದ ಬಾರ್ಡ್ರ್ ಎಷ್ಟೈತಿ ಅಷ್ಟ ನಾವು ಸೆರಗು ಮಾಡ್ಕೊಂಡ್ರೆ ಭಾಳ ಚಂದ ಕಾಣಿಸ್ತೈತಿ ನೋಡ್ರಿ. ಇವಾಗ ಮ್ಯಾಲೆಲ್ಲ ಈ ರೀತಿ ಪ್ಲೀಟ್ಸ್ ಮಾಡಿಕೊಂಡು ಕೆಳಗೆಲ್ಲ ಜೋಡಿಸ್ಕೊಳತ್ತೀನಿ ನೋಡ್ರಿ. ಆಮೇಲೆ ಈ ರೀತಿಯಾಗಿ ಕೆಳಗಿಂದ ನೀಟ್ ಮಾಡಿಕೊಂಡು ಒಂದ್ರ ಮೇಲೊಂದು ಜೋಡಿಸ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ ಎಷ್ಟು ನೀಟಾಗೈತೆ ಅಂತ ಹೇಳಿ. ಆಮೇಲೆ ಇಲ್ಲಿ ಮೇಲ್ಗಡೆ ಒಂದು ಪಿನ್ ಹಾಕ್ಕೊಳತ್ತೀನಿ. ನಿಮಗೆ ಸೆರಗು ಮಾಡಕ್ಕೆ ಒಟ್ಟ ಬರಂಗಿಲ್ಲಪ್ಪ, ಅರ್ಜೆಂಟ್ ಒಳಗೆ ಆಗಂಗಿಲ್ಲ ಅಂತ ಹೇಳಿದ್ರೆ ನೀವು ಪ್ರೀ ಪ್ಲೀಟಿಂಗ್ ಮಾಡಿ ಇಟ್ಕೊಳ್ಬೋದು. ಈ ರೀತಿಯಾಗಿ ಪ್ಲೀಟ್ಸ್ ಮಾಡಿ ಪಿನ್ ಹಾಕಿ ಇಟ್ಕೊಂಡ್ರೆ ನಿಮಗೆ ಮದ್ವೆ ಫಂಕ್ಷನ್ಗೆ ಎಲ್ಲ ಹಾಕಿ ಉಟ್ಕೊಂಡು ಹೋಗಾಕ ಭಾಳ ಈಸಿ ಆಗ್ತೈತೆ ನೋಡ್ರಿ. ಈ ರೀತಿಯಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟಷ್ಟು ಜೋಡಿಸ್ಕೊಂಡು ಈ ರೀತಿ ಒಂದೊಂದು ಪಿನ್ ಹಾಕ್ಕೊಂತ ಹೋದ್ರೆ ನಮ್ದು ಸೀರೆ ನೀಟಾಗಿ ಪಿನ್ನಪ್ ಆಗ್ತೈತೆ ನೋಡ್ರಿ.
ನಿಮ್ಗೆ ಒಟ್ಟು ಸೀರೆ ಉಟ್ಕೊಳಕ್ಕೆ ಬರಂಗಿಲ್ಲ ಅಂದ್ರೆ ಡೈಲಿ ಒಂದು ಎರಡು ಸಲ ನೀವು
ಸೀರೆ ಉಟ್ಕೊಳಕ್ಕೆ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಬರ್ತೈತೆ ನೋಡ್ರಿ.
ಸೀರೆ ಸೆರಗು ಮಾಡೋಕೆ ಯಾರ್ಯಾರ್ದು ಹೆಲ್ಪ್ ಕೇಳೋಕ್ಕಿಂತ ಈ ರೀತಿ ಹೆಗಲ ಮೇಲೆ ಹಾಕ್ಕೊಂಡು ನೀವು ನೀಟಾಗಿ ಜೋಡಿಸ್ಕೊತ ಬಂದ್ರಂದ್ರೆ ಲಘುನ ಸೀರೆ ಪಿನ್ ಆಗ್ತೈತೆ ನೋಡ್ರಿ.
ಇವಾಗ ಸೀರೆನ ಒಂದು ಸುತ್ತ ಟಕ್ ಮಾಡ್ಕೊಂಡೇನು ನೋಡ್ರಿ ನೀಟಾಗಿ. ಮತ್ತು ಸೆರಗನು ಕಂಪ್ಲೀಟ್ ಆಗೈತಿ. ಸೆರಗ ಹೆಗಲ ಮೇಲೆ ಹಾಕ್ಕೊಂಡು ಇಲ್ಲೇ ಇವಾಗ ಒಂದು ಪಿನ್ ಹಾಕ್ಕೊಳತ್ತೇನೆ ನೋಡ್ರಿ. ಇಲ್ಲೇ ಪಿನ್ ಹಾಕೊಳ್ಳೋದ್ರಿಂದ ನಿಮ್ಮ ನೀರಿಗೆ ಸರಿಯಂಗಿಲ್ಲ ಮತ್ತು ಇನ್ನು ನೀಟಾಗಿ ಕುಂದಿರ್ತೈತಿ. ಇವಾಗ ನೀರಿಗೆ ಪ್ಲೀಟಿಂಗ್ ಮಾಡ್ಕೊಳತ್ತೇನೆ ನೋಡ್ರಿ. ಈ ರೀತಿ ಅಳತಿ ತೊಗೊಂಡು ಒಂಚೂರು ಬಿಟ್ಟು ಆಮೇಲೆ ಪ್ಲೀಟಿಂಗ್ ಮಾಡ್ಕೊಳ್ಬೇಕಾಗ್ತೈತಿ ನೋಡ್ರಿ. ಸೀರೆನ ಭಾಳ ಟೈಟಾಗಿ ಜಗ್ಗಿ ನೀರಿಗೆ ಮಾಡಿದ್ರೆ ಪಿನ್ ಹಾಕಿರ್ತವಲ್ಲ, ಸೊ ಹಾಗಾಗಿ ಸೀರೆ ಹರಿದು ಹೋಗೋ ಚಾನ್ಸಸ್ ಇರ್ತೈತಿ. ಸೊ ಅದಕ್ಕೆ ಈ ರೀತಿ ಅಳತಿ ಮಾಡಿಕೊಂಡು ಸ್ವಲ್ಪ ಫ್ಯಾಬ್ರಿಕ್ ಬಿಟ್ಟು ಆಮೇಲೆ ಈ ರೀತಿ ಪ್ಲೀಟಿಂಗ್ ಮಾಡ್ಕೊಂಡ್ರೆ ಸೀರೆ ನೀಟಾಗಿನೂ ಕುಂದಿರ್ತೈತಿ ಮತ್ತು ಸೀರೆ ಹರಿಯೋ ಚಾನ್ಸು ಇರಂಗಿಲ್ಲ ನೋಡ್ರಿ.
ಇವಾಗ ನೀಟಾಗಿ ನೀರಿಗೆ ಮಾಡ್ಕೊಂಡು ಒಂದ್ರ ಮ್ಯಾಲೆ ಒಂದು ಜೋಡಿಸ್ಕೊಂಡು ಇಲ್ಲೇ ನೀರಿಗೆ ಒಂದು ಪಿನ್ ಹಾಕ್ಕೊಳತ್ತೀನಿ ನೋಡ್ರಿ. ಈ ರೀತಿಯಾಗಿ ನೀರಿಗೆಗ ಇಲ್ಲೇ ಪಿನ್ ಹಾಕೊಳ್ಳೋದ್ರಿಂದ ನೀರಿಗೆ ನೀಟಾಗಿ ಸೆಟ್ ಆಗ್ತಾವೆ ನೋಡ್ರಿ, ಮತ್ತು ಮ್ಯಾಲೆ ಕೆಳಗೆ ಆಗಂಗಿಲ್ಲ. ಇವಾಗ ಇಲ್ಲೇ ನೀರಿಗೆಗ ಇಲ್ಲೇ ಪಿನ್ ಹಾಕ್ಕೊಳತ್ತೀನಿ ನೋಡ್ರಿ. ಆಮೇಲೆ ಪಿನ್ ಹಾಕ್ಕೊಂಡು ನೀರಿಗೆ ಪಾರ್ಟ್ ಏನೈತಲ್ಲ, ಏನೆಲ್ಲ ನೀರಿಗೆ ಮಾಡ್ಕೊಂಡ್ವಿ ಅದನ್ನೆಲ್ಲ ಒಳಗೆ ಟಕ್ ಮಾಡ್ತೇನೆ. ಆಮೇಲೆ ಅದಕ್ಕೆ ನಿಮ್ಮ ಹತ್ರ ಒಂದು ಎಕ್ಸ್ ಪಿನ್ ಇದ್ರೆ ಎಕ್ಸ್ ಪಿನ್ನ ಹಾಕೋಬೇಕಾಗ್ತೈತೆ ನೋಡ್ರಿ. ಪಿನ್ ಹಾಕ್ಕೊಂಡ್ರೆ ಉಚ್ಚೋ ಚಾನ್ಸಸ್ ಇರ್ತಾವೆ, ಸೊ ಅದಕ್ಕೆ ಎಕ್ಸ್ ಪಿನ್ ಹಾಕ್ಕೊಂಡ್ರೆ ಚುಚ್ಚೋದು ಇಲ್ಲ ಮತ್ತು ಟೈಟಾಗಿ ನೀಟಾಗಿ ಕುಂದಿರ್ತೈತೆ ನೋಡ್ರಿ. ಎಕ್ಸ್ ಪಿನ್ ಹಾಕೋದ್ರಿಂದ ನೀರಿಗೆ ಹಿಂದೆ ಮುಂದೆ ಸರಿಯಂಗಿಲ್ಲ ಮತ್ತು ಟೈಟಾಗಿ ನೀಟಾಗಿ ಸೆಟ್ ಆಗ್ತಾವೆ ಮತ್ತು ಲುಕ್ ವೈಸ್ ನೋಡೋಕ್ಕೂ ಚಂದ ಕಾಣ್ತೈತಿ. ಇವಾಗ ಸರಿಗೆ ಒಂದು ಪಿನ್ ಹಾಕಿದ್ರೆ ಆಯ್ತು ನೋಡ್ರಿ. ಸೊ ನೋಡ್ರಿ ಎಷ್ಟು ನೀಟಾಗಿ ಬಂದೈತಿ ಅಂಥೇಳಿ. I hope ಈ saree draping video ನಿಮ್ಗೆ ಇಷ್ಟ ಆಗೈತಿ ಅಂತ ತಿಳ್ಕೊಂಡೇನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಚಾನಲಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮುಂದಿನ ಇನ್ನೊಂದು ಯೂಸ್ಫುಲ್ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೇನೆ. Till then, tata, bye bye.